ಗುರುನಾನಕ್ ಜಿ ಅವರ ಬಗ್ಗೆ 10 ಸಾಲುಗಳು. ಗುರುನಾನಕ್ ದೇವ್ಜಿ ಅವರು ಸಿಖ್ ಧರ್ಮದ ಮೊದಲ ಗುರುವಾಗಿದ್ದರು. ಅವರು 1469ರಲ್ಲಿ ಪಾಕಿಸ್ತಾನದ ತಾಲ್ವಂಡಿ ಎಂಬ ಊರಲ್ಲಿ ಜನಿಸಿದರು. ಅವರು ಸತ್ಯ, ಪ್ರೀತಿ ಮತ್ತು ಸಮಾನತೆಯ ಸಂದೇಶವನ್ನು ಸಾರಿದರು. ಎಲ್ಲ ಧರ್ಮಗಳು ಒಂದೇ ದೇವರ ಕಡೆಗೆ ಹೋಗುವ ಮಾರ್ಗಗಳು ಎಂದು ಹೇಳಿದರು. ಗುರುನಾನಕ್ ದೇವ್ಜಿಯವರು ಮಾನವ ಸೇವೆಯ ಮಹತ್ವವನ್ನು ಬೋಧಿಸಿದರು. ಅವರು ನಾಮ ಜಪೋ, ಕಿರಾತ ಕರೋ, ವಂಡ್ ಛಕ್ಕೋ ಎಂಬ ತತ್ವವನ್ನು ಉಪದೇಶಿಸಿದರು. ಅವರು ಬಡವರಿಗೆ ಸಹಾಯ ಮಾಡುವುದನ್ನು ಅತ್ಯುತ್ತಮ ಧರ್ಮ ಎಂದು ಹೇಳಿದರು. ಅವರ ಜನ್ಮದಿನವನ್ನು ಗುರುನಾನಕ್ ಜಯಂತಿ ಎಂದು ಆಚರಿಸಲಾಗುತ್ತದೆ. ಅವರು ಅಂಧಶ್ರದ್ಧೆ ಮತ್ತು ಅನ್ಯಾಯದ ವಿರುದ್ಧ ಹೋರಾಡಿದರು. ಗುರುನಾನಕ್ ದೇವಜಿ ಅವರ ಉಪದೇಶಗಳು ಇಂದಿಗೂ ಜನರಿಗೆ ಪ್ರೇರಣೆಯಾಗಿವೆ.